ಹೊನ್ನಾಳಿ ಚಂದ್ರಶೇಖರ್ ಅವರೇ, ಅಮಿತ್ ಶಾ ಅವರು ಯಾಕೆ ಈಶ್ವರಪ್ಪನವರ ಜೊತೆ ಮಾತುಕತೆ ನಡೆಸಲಿಲ್ಲ? ದೆಹಲಿಗೆ ಬರೋದಕ್ಕೆ ಹೇಳಿದ್ದು ಕೂಡ ಅವರೇ, ಆದ್ರೆ ಮಾತುಕತೆ ನಡೆಸದೇ ಇರೋದಕ್ಕೆ ಕಾರಣ ಏನು?
ನಂದಿನಿ, ಈಶ್ವರಪ್ಪನವರು ಹೇಳಿದ ಮಾತನ್ನೇ ನಂಬೋದಾದ್ರೆ, ಈಶ್ವರಪ್ಪರು ಏನ್ ಹೇಳಿದ್ರು ಅದೇ ಮಾತುಗಳನ್ನ ಪದಶಃ ಅರ್ಥಶಃ ನಂಬೋದಾದ್ರೆ, ಈಶ್ವರಪ್ಪನವರು ಅಲ್ಲಿ ಹೋದಾಗ ಅವರಿಗೆ ಅಮಿತ್ ಶಾ ಅವರ ಕಚೇರಿಯಿಂದ ಕರೆ ಬಂತು, ನೀವು ಭೇಟಿ ಮಾಡುವ ಅಗತ್ಯ ಇಲ್ಲ, ಅವ್ರು ಸಿಗೋದಿಲ್ಲ ಅಂತೇಳಿ. ನಾನು ವಾಪಸ್ ಹೋಗ್ಬೋದಾ ಅಂತ ಕೇಳಿದಾಗ, ಆಯ್ತು ನೀವು ವಾಪಸ್ ಹೋಗ್ಬೋದು ಅನ್ನುವಂತ ಮಾತನ್ನ ಈಶ್ವರಪ್ಪನವರಿಗೆ ಅಮಿತ್ ಶಾ ಅವರ ಕಚೇರಿಯಿಂದ ಹೇಳಲಾಯ್ತು. ಅಂದ್ರೆ ಅಲ್ಲಿ ಯಾವ ಮಾತುಕತೆನೂ ಅದಕ್ಕಿಂತ ಹೆಚ್ಚಿಗೆ ಏನು ನಡೆದಿಲ್ಲ ಅನ್ನೋದನ್ನ ಈಶ್ವರಪ್ಪರೇ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಜಿಜ್ಞಾಸೆ ಇರೋದೇನು ಅಂದ್ರೆ, ಈಶ್ವರಪ್ಪನವರಿಗೆ ದೆಹಲಿಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಅಮಿತ್ ಶಾ ಅವರೇ ಕರೆ ಮಾಡಿ ಬನ್ನಿ ಮಾತಾಡೋಣ ಅಂತ ಹೇಳಿದ್ದಾರೆ. ಆಮೇಲೆ ಅವರು ಕರೆ ಮಾಡಿದಂತ ಸಂದರ್ಭದಲ್ಲೇ ಈಶ್ವರಪ್ಪನವರು ಯಾವ ಕಾರಣಕ್ಕೆ ನಾನು ಬಂಡಾಯ ಹೇಳ್ಬೇಕಾಗ್ ಬಂತು, ನಾನು ಏನು ಬಯಸ್ತಾ ಇದ್ದೀನಿ, ಏನ್ ಇಚ್ಛೆ ಪಡ್ತಾ ಇದ್ದೀನಿ, ಮತ್ತೆ ಬಿಜೆಪಿಯ ಎಲ್ಲ ನೊಂದ ಕಾರ್ಯಕರ್ತರ ಪರವಾಗಿ ನಾನು ಏನ್ ಬಯಸ್ತಾ ಇದ್ದೀನಿ ಅನ್ನೋದನ್ನ ಅಮಿತ್ ಶಾ ಅವರಿಗೆ ಹೇಳಿದೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಬನ್ನಿ ದೆಹಲಿಗೆ ಅಂತ ಹೇಳಿದವರು ದೆಹಲಿಗೆ ಹೋದ್ಮೇಲೆ ಅವ್ರಿಗೆ ಭೇಟಿ ಯಾಕಾಗಿಲ್ಲ. ಇನ್ನೊಂದು ಬಹಳ ಪೆಕ್ಯುಲರ್ ಆದ ವಿಚಾರ ಇದೆ. ಅಮಿತ್ ಶಾ ಅವರು ಕರ್ನಾಟಕದಲ್ಲೇ ಇದ್ರು. ಈಶ್ವರಪ್ಪರನ್ನ ಭೇಟಿ ಮಾಡೋದಾಗಿತ್ತು ಅಂತಂದ್ರೆ ದೆಹಲಿಗೆ ಕರೆಸಿ ದೆಹಲಿಯಲ್ಲೇ ಭೇಟಿ ಮಾಡ್ಬೇಕು ಅಂತ ಏನಿದ್ದಿಲ್ಲ. ಕರ್ನಾಟಕದಲ್ಲಿ ಅವರು ಬೆಂಗಳೂರಿನಲ್ಲೇ ಇದ್ದಾಗ ಒಂದು ಸಮಯಾವಕಾಶ ಮಾಡ್ಕೊಂಡು ಯಾವುದೋ ಸಂದರ್ಭದಲ್ಲಿ ಎಲ್ಲಿಯೋ ಈಶ್ವರಪ್ಪನವ್ರನ್ನ ಭೇಟಿ ಆಗ್ಬೋದಿತ್ತು. ಆದ್ರೆ ದೆಹಲಿಗೆ ಬನ್ನಿ ಅಂತ ಹೇಳಿ ಅವರಿಗೆ ಕರೆ ಮಾಡಿ ಹೇಳಿದ್ದಾರೆ. ಹಾಗಾಗಿ ಯಾಕೆ ಭೇಟಿ ಆಗ್ಲಿಲ್ಲ ಅನ್ನೋದು ನಿಜವಾಗ್ಲೂ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ. ಈಗಿರ್ತಕ್ಕಂಥ ವಿಶ್ಲೇಷಣೆ ಹೇಗಿದೆ ಅಂತಂದ್ರೆ, ಬಹುಶಃ ಅಮಿತ್ ಶಾ ಅವರು ಈ ಕಾರಣಕ್ಕೆ ಭೇಟಿ ಮಾಡಿಲ್ಲ ಅಂತ. ಏನ್ ಕಾರಣ ಅಂದ್ರೆ, ಈಶ್ವರಪ್ಪನವರು ಅಮಿತ್ ಶಾ ಅವ್ರ ಜೊತೆಗೆ ನಾನು ಏನ್ ಮಾತಾಡ್ತೇನೆ, ಯಾವ ಬೇಡಿಕೆಗಳನ್ನ ಅವ್ರ ಮುಂದೆ ಇಡ್ತೇನೆ, ಮತ್ತೆ ಯಾವ ಹಠ ನಾನು ಹಿಡಿತೇನೆ, ಯಾವ ಕಾರಣಕ್ಕಾಗಿ ನಾನು ಬಂಡಾಯ ಸ್ಪರ್ಧೆ ಮಾಡ್ತೇನೆ, ಯಾಕೆ ನಾನು ವಾಪಸ್ ತಗೊಳ್ಳೋದಿಲ್ಲ ಅನ್ನೋದನ್ನ ಅವರು ಅಮಿತ್ ಶಾ ಅವರ ಎದುರಿಗೆ ಮಾತಾಡೋದಕ್ಕಿಂತ ಮುಂಚೆನೆ ಬಹಿರಂಗವಾಗಿ ಮಾತಾಡಿದ್ದಾರೆ. ಅಂದ್ರೆ BY Vijayendra ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು, ಅವ್ರು ಕೆಳಗಿಳಿದ್ರೆ ನಾನು ನಾಮಿನೇಷನ್ ಮಾಡೋದಿಲ್ಲ, ಆಮೇಲೆ ಏನೇನ್ ಅನ್ಯಾಯಗಳಾಗಿದ್ದಾವೆ ಅನ್ಯಾಯಗಳು ಸರಿಯಾಗಬೇಕು, ಆ ಸರಿಯಾದ್ರೆ ನಾನು ನಾಮಿನೇಷನ್ ಮಾಡೋದಿಲ್ಲ. ಅಂದ್ರೆ ಎಲ್ಲಿ ಅವರು ಅಂತರಂಗದಲ್ಲಿ ಚರ್ಚೆ ಮಾಡ್ಬೇಕಾಗಿತ್ತೋ ಅಂತ ವಿಷಯಗಳನ್ನ ಅವರು ಬಹಿರಂಗವಾಗಿ ಮಾಧ್ಯಮಗಳ ಮೂಲಕವೇ ಚರ್ಚೆ ಮಾಡಿದಾಗ, ಮತ್ತು ನಾನು ನಿಂತಿರೋದು ಸತ್ಯ, ನಾನ್ ನಿಲ್ಬೇಕು, ನಾನು ಈ ಕಾರಣಕ್ಕಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನೇ ಅಮಿತ್ ಶಾ ಅವರಿಗೆ ಮನವರಿಕೆ ಮಾಡ್ಕೊಡ್ತೀನಿ ಅಂತ ಹೇಳಿ ಈಶ್ವರಪ್ಪನವರು ಮನಸ್ಸಲ್ಲಿ ಇಟ್ಕೊಂಡು ಹೋದಾಗ ಅಮಿತ್ ಶಾ ಅವರು ಯಾಕೆ ಚರ್ಚೆ ಕರೀತಾರೆ? ಈಗ ಎಲ್ಲವನ್ನೂ ಅವ್ರು ತೀರ್ಮಾನ ಮಾಡಾಗಿದೆ, ಈ ತರ ಇದ್ರೆ ಮಾತ್ರ ಹೀಗ್ ಮಾಡೋದು ಅಂತೇಳಿ. ಅಲ್ಲಿ ಒಳಗೆ ಅಂತರಂಗದಲ್ಲಿ ಮಾತಾಡಿದಾಗ ಅಲ್ಲಿ ಏನೇನ್ ಆಗ್ಬೋದಿತ್ತು, ಅಥವಾ ಇದೇ ಬೇಡಿಕೆಗಳನ್ನ ಇಡ್ಬೋದಿತ್ತು ಅಮಿತ್ ಶಾ ಅವ್ರ ಮುಂದೆ. ಆಗ ಅಲ್ಲಿ ಒಪ್ತಿದ್ರು, ಬಿಡ್ತಿದ್ರು, ಮತ್ತೊಂದಾಗ್ತಿತ್ತು, ಮಗದೊಂದಾಗ್ತಿತ್ತು, ಅಟ್ಲೀಸ್ಟ್ ಅಲ್ಲಿ ಏನ್ ಚರ್ಚೆ ಅಂತೂ ಆಗ್ತಾ ಇತ್ತು. ಹಾಗಾಗಿ ಚರ್ಚೆಯ ವಿಷಯಗಳನ್ನ, ಚರ್ಚೆಯ ಅಜೆಂಡಾಗಳನ್ನ ಈಶ್ವರಪ್ಪನವರು ಬಹು ಮುಂಚೆಯೇ ಹೊರಗೆ ಮಾತಾಡಿದ್ರಿಂದ ಬಹುಶಃ ಇನ್ನು ಚರ್ಚೆಗೆ ಅರ್ಥ ಇಲ್ಲ ಅಂತ ಅಮಿತ್ ಶಾ ಅವರು ಭಾವಿಸಿರಬಹುದು ಅನ್ನೋದು ಈಗ ಇರ್ತಕ್ಕಂಥ ವಿಶ್ಲೇಷಣೆ. ಹಾಗಾಗಿ ಅಮಿತ್ ಶಾ ಅವರು ಈಶ್ವರಪ್ಪನವರನ್ನ ಭೇಟಿ ಮಾಡ್ಲಿಲ್ಲ ಅಂತ ವಿಶ್ಲೇಷಣೆ ಇದೆ ನಂದಿನಿ.
ಈಗ ನೀವು ಹೇಳುವಾಗ ಈಶ್ವರಪ್ಪನವರ ಒಂದಿಷ್ಟು ಹೇಳಿಕೆಗಳನ್ನ ಹೇಳಿದ್ರಿ, ಅವರು ಮಾತನಾಡಿದ್ದನ್ನ ಹೇಳಿದ್ರಿ. ಈ ರೀತಿ ಮೇಲಿಂದ ಮೇಲೆ ಪದೇ ಪದೇ ಮಾತನಾಡ್ತಾ ಇರೋದು, ಹೇಳಿಕೆಗಳನ್ನ ನೀಡ್ತಾ ಇರೋದೇ ಈಶ್ವರಪ್ಪನವರಿಗೆ ಮುಳುವಾಗಿದ್ಯಾ?
ಇಲ್ಲ, ಈಶ್ವರಪ್ಪನವರಿಗೆ ಅವರು ಹೇಳಿದಂತ ಹೇಳಿಕೆಗಳೇನಿದೆ ಅಥವಾ ಅವರು ಬಿಜೆಪಿಯಲ್ಲಿ ಇದ್ದಾಗ ಆಡಿದಂತ ಮಾತುಗಳೇನಿದೆ, ಬಹಳಷ್ಟು ಸಂದರ್ಭದಲ್ಲಿ ಬಿಜೆಪಿಗೆ ಅಡ್ವಾಂಟೇಜ್ ಆಗಿದೆ. ಇದು ಬಿಡಿ, ರಾಜಕೀಯ ಬಿಕ್ಕಟ್ಟು ಅಥವಾ ಏನ್ ಬಂಡಾಯ ಸ್ಪರ್ಧೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ ನಂತರ ಆಡಿದ ಮಾತುಗಳನ್ನ ಸ್ವಲ್ಪ ಪಕ್ಕಕ್ಕಿಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಈಶ್ವರಪ್ಪನವರ ಮಾತುಗಳೇನಿತ್ತು, ಹಿಂದುತ್ವದ ಅಲೆ, ಹಿಂದುತ್ವದ ಪರವಾಗಿ ಅಥವಾ RSS ನ ಪರವಾಗಿ, ಬಿಜೆಪಿ ಅಜೆಂಡಾದ ಪರವಾಗಿ ಅವರು ಆಡಿದಂತ ಮಾತುಗಳು ಒಬ್ಬ ಕಟ್ಟರ್ ಹಿಂದುತ್ವವಾದಿ ಆಡಿದಂತ ಮಾತುಗಳಾಗಿದ್ವು. ಅಂತ ಮಾತುಗಳು ಬಿಜೆಪಿಯ ವರಿಷ್ಠರಿಗೂ ಖುಷಿ ಕೊಟ್ಟಿದ್ವು ಅಥವಾ ಅದು ಡಿನೇ ಮಾಡುವಂತ ಮಾತುಗಳಾಗಿದ್ದಿಲ್ಲ. ಯಾರು ಡಿನೇ ಮಾಡಿದ್ದಿಲ್ಲ, ಇದುವರೆಗೂ ಯಾರು ಡಿನೇ ಮಾಡಿಲ್ಲ ಈಶ್ವರಪ್ಪನವರು ಆಡಿದಂತ ಮಾತುಗಳನ್ನ. ಆದ್ರೆ ವೈಯಕ್ತಿಕವಾಗಿ ಈಶ್ವರಪ್ಪನವರು ಅದಕ್ಕೆ ಕೆಲವು ಸಂದರ್ಭದಲ್ಲಿ ಪೆಟ್ಟನ್ನು ಅನುಭವಿಸಿದ್ದಾರೆ. ಅದಕ್ಕೆ 2013ರಲ್ಲಿ ನಡೆದಂತ ವಿಧಾನಸಭೆ ಚುನಾವಣೆಯ ಸಾಕ್ಷಿ. ಅಲ್ಲಿ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ಆಡಿದಂತ ಮಾತೇನಿದೆ ಅದು ಈಶ್ವರಪ್ಪನವರಿಗೆ ನೆಗೆಟಿವ್ ಆಯ್ತು. ಅದನ್ನು ಹೊರತುಪಡಿಸಿ ಇನ್ನು ಬಹಳಷ್ಟು ಸಂದರ್ಭದಲ್ಲಿ ಆಡಿರ್ತಕ್ಕಂಥ ಮಾತುಗಳು ಬಿಜೆಪಿಯಲ್ಲಿ ಒಂದ್ ರೀತಿ ಕಟ್ಟರ್ ಹಿಂದೂವಾದಿಯಾಗಿ ಈಶ್ವರಪ್ಪ ಅವರನ್ನ ನಿಲ್ಲಿಸಿದ್ದು. ಆದ್ರೆ ಅದನ್ನ ಹೊರತುಪಡಿಸಿ ಪಕ್ಷದ ವರಿಷ್ಠರ ವಿರುದ್ಧ, ಪಕ್ಷದ ನಾಯಕರ ವಿರುದ್ಧ ಈಶ್ವರಪ್ಪನವರು ಮಾತಾಡಿದ್ದು ಬಹಳ ಕಡಿಮೆ ಸಂದರ್ಭದಲ್ಲಿ. ಅವರು ಒಂದು 3 ಸಂದರ್ಭದಲ್ಲಿ ಮಾತಾಡಿದ್ದಾರೆ. ಆದ್ರೆ ಬಿಜೆಪಿಯ ನಾಯಕತ್ವದ ಬಗ್ಗೆ, ಬಿಜೆಪಿ ವರಿಷ್ಠರ ಬಗ್ಗೆ ಮಾತಾಡಿಲ್ಲ. ಬಹಳ ಪರ್ಟಿಕ್ಯುಲರ್ ಆಗಿ yadiyurappa ನವರ ಬಗ್ಗೆ ಅವರು, ಇದು ಮೂರನೇ ಸಂದರ್ಭ, 3 ಸಂದರ್ಭದಲ್ಲಿ ಅವರು ಮಾತನಾಡಿದ್ದಾರೆ. ಈ ಹಿಂದೆ 2008-9ರಲ್ಲಿ ನಡೆದಂತ ಲೋಕಸಭೆ ಚುನಾವಣೆ ವೇಳೆ ಆಗಿರ್ಬೋದು, ಅದಾದ ನಂತರ ಈ ಹಿಂದೆ ಅಮಿತ್ ಶಾ ಅವರು 2019ರಲ್ಲಿ ಏನು ಈಶ್ವರಪ್ಪನವರು ಮನೆಗೆ ಬಂದು ಸಂಧಾನವನ್ನು ಮಾಡಿದ್ರು ಆ ಸಂದರ್ಭ ಆಗಿರ್ಬೋದು, ಮತ್ತೆ ಈ ಸಂದರ್ಭ, ಈ 3 ಸಂದರ್ಭದಲ್ಲಿ ಅವರು yadiyurappa ನವರ ನಾಯಕತ್ವದ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ಈ ಎರಡು ಹಂತದಲ್ಲಿ, ಎರಡು ಸಂದರ್ಭದಲ್ಲಿ ಸಮಾಧಾನ ಪಡಿಸ್ಲಾಯ್ತು, ಸಮಾಧಾನ ಪಟ್ಕೊಂಡ್ರು, ಇಬ್ರು ಸಹ ಒಂದಾಗಿದ್ರು. ಆದ್ರೆ ಈಗ ಅದು ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈಶ್ವರಪ್ಪನವರು ಪಕ್ಷದ ನಾಯಕರ, ಪಕ್ಷದ ವರಿಷ್ಠರ ವಿರುದ್ಧ ಯಾವತ್ತೂ ಮಾತಾಡಿಲ್ಲ. ಮತ್ತೆ ಅವ್ರು ಮಾತಾಡಿದ್ದೆಲ್ಲದೂ ಸಹ ಹಿಂದುತ್ವವಾದಿಯಾಗಿ, ನಾನು ಪ್ರಖರ ಹಿಂದುತ್ವವಾದಿ ಅನ್ನುವಂತ ಒಂದು ಧೋರಣೆಯಲ್ಲಿ ಮಾತನಾಡಿದರೆ ಅದು ಬಿಜೆಪಿಗೆ ಯಾವತ್ತೂ ಅಪತ್ಯ, ಕಹಿ ಅಂತ ಅನ್ಸಿಲ್ಲ. ಆದ್ರೆ ಈಶ್ವರಪ್ಪನವರು yadiyurappa ನವರ ವಿರುದ್ಧ ಮಾತಾಡಿದಂತ 3 ಸಂದರ್ಭದಲ್ಲಿ ಈ ಮೂರನೇ ಸಂದರ್ಭ ಇದೆಯಲ್ಲ, ಇದು ಕಹಿ ಅನಿಸ್ತಾ ಇದೆ. ಇದು ಈಶ್ವರಪ್ಪನವರು ಹೇಳ್ತಾ ಇರ್ತಕ್ಕಂಥ ಮಾತು ಹೌದು, ಮತ್ತೆ ಅವ್ರ ಜೊತೆಗಿದ್ದಂತ ಬಹಳಷ್ಟು ಜನ ಕಾರ್ಯಕರ್ತರು ಸಹ ಹೇಳ್ತಾ ಇರ್ತಕ್ಕಂಥ ಮಾತು ಹೌದು ನಂದಿನಿ.
ಹಾಗೆ ಈಗಿನ ಸಂದರ್ಭವನ್ನ ಗಮನಿಸಿದ್ರೆ ಏಪ್ರಿಲ್ 12ರಂದು ನಾಮಪತ್ರವನ್ನ ಸಲ್ಲಿಕೆಯನ್ನ ಮಾಡ್ತೀನಿ ಅಂತ ಹೇಳಿ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಮುಂದೆ ಈಶ್ವರಪ್ಪನವರ ನಾಮಪತ್ರ ಸಲ್ಲಿಕೆಯ ನಂತರ ಕೂಡ ಬಿಜೆಪಿ ಹೈಕಮಾಂಡ್ ಶಿಸ್ತು ಕ್ರಮವನ್ನ ಕೈಗೊಳ್ಳುವಂತಹ ಸಾಧ್ಯತೆ ಇದೆಯಾ? ಇದನ್ನೇ ಬಿಜೆಪಿ ಕಾಯ್ಕೊಂಡಿದೆಯಾ?
ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಅದೇ ಪಕ್ಷದ ಯಾವುದೇ ನಾಯಕ ನಾಮಪತ್ರವನ್ನು ಸಲ್ಲಿಸಿದ್ರೆ ಆ ಪಕ್ಷ ಆ ವ್ಯಕ್ತಿಯ ವಿರುದ್ಧ, ಆ ನಾಯಕರ ವಿರುದ್ಧ ಕ್ರಮವನ್ನ ತಗೊಂಡೇ ತಗೊಳುತ್ತೆ. ಇದು ಆ ರಾಜಕೀಯ ಪಕ್ಷದ, ಯಾವುದೇ ರಾಜಕೀಯ ಪಕ್ಷ ಆಗಿರ್ಬೋದು, ಆ ಪಕ್ಷಗಳ ಇತಿಹಾಸವನ್ನ, ಆ ಪಕ್ಷಗಳ ವರ್ತನೆಯನ್ನ ನೋಡಿದ್ರೆ ಅದು ಸ್ಪಷ್ಟವಾಗತ್ತೆ. ಈಶ್ವರಪ್ಪನವರು ನಾಮಿನೇಷನ್ ಮಾಡಿದ್ರು ಬಿಜೆಪಿ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಅಂತ ಅಂದ್ರೆ ಅವ್ರು ಅದನ್ನ ಈಶ್ವರಪ್ಪನವರು ಎಕ್ಸ್ಪೆಕ್ಟ್ ಮಾಡಿದ್ದಾರೆ. ಅವರು ಹೇಳಿದ್ದಾರೆ, ಹೆಚ್ಚಂದ್ರೆ ನನಗೆ ಏನ್ ಮಾಡ್ಬೋದು, ಪಕ್ಷದಿಂದ ಉಚ್ಚಾಟನೆ ಮಾಡ್ಬೋದು, ನನ್ನನ್ನು ಪ್ರಾಥಮಿಕ ಸದಸ್ಯರು ತೆಗಿಬೋದು, ಮತ್ತಿನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ನನಗೆ ಅವರು ಬಿಜೆಪಿನವರು? ಆದ್ರೆ ನಾನು ಗೆದ್ದು ಮತ್ತೆ ಬಿಜೆಪಿಗೆ ಹೋಗ್ತೇವಲ್ಲ ಅನ್ನುವಂತ ಮಾತನ್ನ ಈಶ್ವರಪ್ಪ ಹೇಳಿದ್ರೆ, ಅಂದ್ರೆ ಉಚ್ಚಾಟನೆ ಆಗುತ್ತೆ ಅನ್ನೋದು ಈಶ್ವರಪ್ಪನವರು ಸಹ ನಿರೀಕ್ಷೆ ಮಾಡಿದ್ದಾರೆ. ಇನ್ನ ಬಿಜೆಪಿ ಅನಿವಾರ್ಯ ಆಗುತ್ತೆ ಬಿಜೆಪಿಗೆ ಈಶ್ವರಪ್ಪನವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋದು. ಯಾಕಂದ್ರೆ ಈ ಹಿಂದಿನ ಉದಾಹರಣೆಗಳನ್ನೆಲ್ಲ ನೋಡಿದಾಗ ಈಶ್ವರಪ್ಪನವರ ಉಚ್ಚಾಟನೆ ಅನಿವಾರ್ಯ ಅಂತ ಈ ಸಂದರ್ಭದಲ್ಲಿ ಅನಿಸ್ತಾ ಇದೆ. ಪಕ್ಷ ಏನ್ ತೀರ್ಮಾನ ತಗೊಳುತ್ತೋ ಅದ್ ನೆಕ್ಸ್ಟ್ ಅದು. ಹಾಗಾಗಿ ಉಚ್ಚಾಟನೆಗೆ ಬಿಜೆಪಿ ಕಾಯ್ತಾ ಇದೆ ಅಂತ ಅಂದ್ರೆ ಅಲ್ಲಿ ಈಶ್ವರಪ್ಪನವರು ನಾಮಿನೇಷನ್ ಮಾಡಿದ ನಂತರ, ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ನಂತರ ಆಗುವಂತ ಡ್ಯಾಮೇಜ್ ಏನಿದೆ, ಪಕ್ಷಕ್ಕೆ ಆಗುವಂತ ಡ್ಯಾಮೇಜ್ ಏನಿದೆ, ಅದು ಈ ಈಶ್ವರಪ್ಪನವರು ಉಚ್ಚಾಟನೆ ಮಾಡ್ಲಿ ಮಾಡದೇ ಇರ್ಲಿ ಅದ್ರಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ. ನಾಮಿನೇಷನ್ ಮಾಡ್ದಾಗೆ ಆಗಬಹುದಾದ ಎಲ್ಲಾ ಗರಿಷ್ಠ ನಷ್ಟವೂ ಬಿಜೆಪಿಗೆ ಆಗಿರುತ್ತೆ. ಉಚ್ಚಾಟನೆ ಮಾಡಿದ ಮೇಲೆ ಅದರಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.